ಪ್ರಸಿದ್ಧ ಹುಸ್ಕೂರು ಉತ್ಸವದಲ್ಲಿ ಘನಘೋರ ದುರಂತ ನಡೆದಿದೆ. ಇನ್ನು ಬೃಹದಾಕಾರದ ತೇರು ಬಿದ್ದು ಇಬ್ಬರು ಸ್ಥಳದಲ್ಲೇ ದಾರುಣ ಸಾವನ್ನಪ್ಪಿದ್ದಾರೆ. ಬೆಂಗಳೂರು ಹೊರವಲಯದ ಆನೇಕಲ್ನ ಹುಸ್ಕೂರಿನಲ್ಲಿ ಈ ಒಂದು ಘನಘೋರ ದುರಂತ ನಡೆದಿದ್ದು, ಬೆಂಗಳೂರು ಹೊರವಲಯದ ಆನೇಕಲ್ನ ಹುಸ್ಕೂರು ಧರೆಗುರುಳಿದ ತೇರಿನ ಅಡಿಯಲ್ಲಿ ನಾಲ್ವರು ಸಿಲುಕಿದ್ದು, ಅದರಲ್ಲಿ ಇಬ್ಬರು ದಾರುಣ ಸಾವನ್ನಪ್ಪಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಇಬ್ಬರು ದುರ್ಮರಣಗೊಂಡಿದ್ದು, ನೋಡು ನೋಡುತ್ತಿದ್ದಂತೆಯೇ ಧರೆಗುರುಳಿದ ಬೃಹತ್ ತೇರು. ಇನ್ನು ಸಮೋಸ ಮಾರಲು ಬಂದಿದ್ದ ಯುವತಿ ದಾರುಣ ಸಾವನ್ನಪ್ಪಿದ್ದಾರೆ. ದೊಡ್ಡ ನಾಗಮಂಗಲ ಮತ್ತು ರಾಯಸಂದ್ರ ಗ್ರಾಮದ ತೇರು ಗಂಭೀರವಾಗಿ ಗಾಯಗೊಂಡಿರುವ ಇಬ್ಬರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನು ಬೃಹದಾಕಾರದ ತೇರು ಬಿದ್ದಿರುವಂತಹ ಒಂದು ದೃಶ್ಯವನ್ನು ನೀವು ಕಾಣಬಹುದು. ಇನ್ನು ಸ್ಥಳೀಯ ಜನರು ಕೂಡ ಆತಂಕಕ್ಕೀಡಾಗಿರುವುದನ್ನು ಕೂಡ ನೀವು ಗಮನಿಸಬಹುದು.
ಸುತ್ತ ಹತ್ತೂರು ಸೇರಿ ನಡೆಸುವಂತಹ ಜಾತ್ರೆ ಇದು. ಈ ತೇರಿನಲ್ಲಿ ನಿನ್ನೆ ಇನ್ನೊಂದು ವಿಶೇಷ ನೋಡಿದ್ವಿ, RCB match ಇದ್ದಿದ್ರಿಂದ ಯಾರೋ ಒಬ್ಬ ಜೆರ್ಸಿ ಕೂಡ ಅಷ್ಟು ದೊಡ್ಡ ತೇರಿನ ಮೇಲೆ ನಿಂತ್ಕೊಂಡು ಪ್ರದರ್ಶನ ಮಾಡಿದ್ದ. ಎಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇದೆ ಅನ್ನುವಾಗಲೇ ಬೃಹದಾಕಾರದ ತೇರು ನೆಲಕ್ಕೆ ಬಿದ್ದಿದೆ. ಪರಿಣಾಮ ಇದೀಗ ನಾಲ್ವರು ಇಬ್ರು ಸಾವನ್ನಪ್ಪಿದ್ದಾರೆ. ಪಾಪ ಒಬ್ಳು ಮಾರಾಟಕ್ಕೆ ಅಂತ ಸಮೋಸ ಏನೋ ಮಾರ್ಕೊಂಡು ಜೀವನೋಪಾಯ ಮಾಡ್ಕೊಳ್ಳೋಣ ಅಂತ ಬಂದಂತಹ ಅಕ್ಕಿಯು ಕೂಡ ಜೀವವನ್ನ ಬಿಟ್ಟಿರೋದು ಗಮನಿಸ್ತಾ ಇದ್ದೀವಿ. ಮಗದೊಂದ್ ಕಡೆ ಇದಕ್ಕೇನು ಪ್ರಿಕಾಷನ್ಸ್ಗಳನ್ನು ತಗೊಂಡಿರ್ಲಿಲ್ಲ ಮತ್ತು ಸಾವಿರಾರು ಜನ ಸೇರಿದ್ರು, ಯಾಕೆ ಹೀಗಾಯ್ತು ಈ ದುರಂತ ಅನ್ನುವಂಥದ್ದು ಪ್ರಶ್ನೆ ಒಂದ್ ಕಡೆ, ವೈಜ್ಞಾನಿಕವಾಗಿ ಯಾವುದು ಕೂಡ ಏರ್ಪಾಡಾಗಿರ್ಲಿಲ್ವಾ ಅನ್ನುವಂತಹ ಮಗದೊಂದು ಪ್ರಶ್ನೆ ಇದೆ. ಬಟ್ ಅಲ್ಟಿಮೇಟ್ ಆಗಿ ಇಬ್ರು ಸಾವನ್ನಪ್ಪಿರೋದು ನಿಜಕ್ಕೂ ದುಃಖಕರ ಸಂಗತಿ. ಮೋರ್ ಡೀಟೇಲ್ಸ್ ನನ್ನ ಕೊಲೀಗ್ ಅಂಬರೀಶ್ ತಗೊಳ್ತಾರೆ. ಗುಡ್ ಮಾರ್ನಿಂಗ್ ಅಂಬರೀಶ್, ದುರಂತದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಎಷ್ಟು ಜನ ಸೇರಿದ್ರು, ಎಷ್ಟು ಜನ ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ, ಈಗ ಏನಾಯ್ತಲ್ಲಿ?
ಹೌದು ವಿದ್ಯಾ, ಏನಂತಂದ್ರೆ ಆನೇಕಲ್ ತಾಲೂಕಿನ ಹುಸ್ಕೂರ್ನಲ್ಲಿ ಇತಿಹಾಸ ಪ್ರಸಿದ್ಧ ಏನು ಹುಸ್ಕೂರು ಮದ್ದೂರಮ್ಮ ದೇವಿ ಜಾತ್ರೆ ಅಂದ್ರೆ ಒಂದು ವಿಶೇಷ ಮತ್ತು ವಿಶೇಷತೆ. ಪ್ರತಿ ವರ್ಷನೂ ಸಹ ಒಂದು ತಿಂಗಳ ಕಾಲ ಆ ಗ್ರಾಮದ ಜನರು ಈ ಒಂದು ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ಪ್ರಿಪರೇಷನ್ ಮಾಡ್ಕೋತಾರೆ. ಅದೇ ರೀತಿ ಒಂದು ತಿಂಗಳ ಹಿಂದೆ ಈ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿ ಈ ಒಂದು ತೇರ ಜಾತ್ರೆಯನ್ನ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡು ನಿನ್ನೆ ಒಂದು ತೇರು ಎಳೆಯುವಂತಹ ಜಾತ್ರೆ, ಅಂದ್ರೆ ಅದನ್ನ ಕುರ್ಜು ಅಂತ ಕರೀತಾರೆ. ಈ ಕುರ್ಜನ್ನ ಇನ್ನು ಸುಮಾರು ಒಂದು 100ಕ್ಕೂ 150ಕ್ಕೂ ಹೆಚ್ಚು ಅಡಿ ಎತ್ತರದ ತೇರುಗಳನ್ನ ಕಟ್ತಾರೆ. ಕಟ್ಬಿಟ್ಟು ಏನು JCB ಮತ್ತೆ ಎತ್ತುಗಳು, ಟ್ರ್ಯಾಕ್ಟರ್ ಇದ್ರ ಮೂಲಕ ಏನು ಜನರ ಎಳ್ಕೊಂಡು ಬರುವಂತಹ ಇದು ತೇರು. ಮೊದಲೆಲ್ಲ ಏನು ಹೊಲಗದ್ದೆಗಳಲ್ಲಿ ಎಳ್ಕೊಂಡ್ ಬರ್ತಾ ಇದ್ರು.
ಈಗ ಏನು ರಸ್ತೆಗಳಾಗಿರೋದ್ರಿಂದಾಗಿ ರಸ್ತೆಯಲ್ಲಿ ಎಳ್ಕೊಂಡ್ ಬರುವಂತಹ ಸಂದರ್ಭದಲ್ಲಿ ಈ ಒಂದು ತೇರು ಆಕಸ್ಮಿಕವಾಗಿ ಏನಂತಾರೆ ನಿನ್ನೆ ಮಳೆ ಗಾಳಿ ಏನು ಜೋರಾಗಿ ಬೀಸಂತ ಸಂದರ್ಭದಲ್ಲಿ ಆ ನಿಯಂತ್ರಣಕ್ಕೆ ತಪ್ಪಿ ಆ ಎರಡೂ ತೇರುಗಳು ಸಹ ಏನು ಬಿದ್ದಿರುವಂತದ್ದು. ಒಂದು ತೇರಲ್ಲಿ ಯಾವುದೇ ರೀತಿಯಾದಂತಹ ಅವಘಡ ಆಗ್ಲಿಲ್ಲ. ಇನ್ನೊಂದು ತೇರು ಬಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಇದ್ದಂತ ನಾಲ್ವರು ಏನು ಆ ತೇರಿನ ಕೆಳಗಡೆ ಸಿಲುಕಿ ನಾಲ್ವರು ಗಾಯಗೊಂಡಿದ್ರು. ಆಸ್ಪತ್ರೆಗೆ ಏನು ದಾಖಲು ಮಾಡಿದಂತ ಸಂದರ್ಭದಲ್ಲಿ ಇಬ್ಬರು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂತದ್ದು. ತಮಿಳುನಾಡಿನ ಮೂಲದ ಹೊಸೂರಿನ ಲೋಹಿತ್ ಜೊತೆಗೆ ಸಮೋಸ ಮಾರ್ಲಿಕ್ಕೆ ಏನು ಕುಟುಂಬಸ್ಥರ ಜೊತೆ ಬಂದಿದ್ದಂತಹ ಕೆಂಗೇರಿ ಮೂಲದ ಜ್ಯೋತಿ ಎನ್ನುವಂತವರು ಸಾವನ್ನಪ್ಪಿರುವಂತದ್ದು. ಇನ್ನೂ ಇಬ್ಬರಿಗೆ ಚಿಕಿತ್ಸೆ ವಿಮಲಾಲಯ ಆಸ್ಪತ್ರೆಯಲ್ಲಿ ಮುಂದುವರೆದಿರುವಂತದ್ದು. ಇಲ್ಲಿ ಏನಂದ್ರೆ ಪ್ರಮುಖವಾಗಿ ಸಾಕಷ್ಟು ವರ್ಷಗಳಿಂದ ಈ ಒಂದು ಜಾತ್ರೆ ನಡ್ಕೊಂಡ್ ಬರ್ತಾ ಇದೆ. ಒಂದು ಹಿನ್ನೆಲೆ ಇರುವಂತಹ ಜಾತ್ರೆ. ಮೊದಲೆಲ್ಲ ಒಂದು 100 101 ತೇರುಗಳನ್ನ ಕಟ್ಕೊಂಡ್ ಬರ್ತಾ ಇರುವಂತದ್ದು. ಕಾಲಕ್ರಮೇಣ ಈಗ ಒಂದು 4-5 ತೇರುಗಳಿಗೆ ಬಂದು ನಿಂತಿರುವಂತದ್ದು. ಇಲ್ಲಿ ಏನಂತಂದ್ರೆ 100-150ಕ್ಕೂ ಅತಿ ಹೆಚ್ಚು ಅಡಿಗಳ ಒಂದು ತೇರುಗಳನ್ನ ಕಟ್ಕೊಂಡ್ ಬರುವಂತದ್ದು. ಇದು ಸಾಂಪ್ರದಾಯಿಕವಾಗಿ ಇವರು ಮಾಡ್ಕೊಂಡ್ ಬರ್ತಾನೆ ಇರುವಂತದ್ದು. ಇಲ್ಲಿ ಏನಂತಂದ್ರೆ ಕಳೆದ ವರ್ಷವೂ ಸಹ ಏನು ಒಂದು ತೇರು ಇದೇ ರೀತಿ ಬಿದ್ದಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಸಾವು ನೋವು ಸಂಭವಿಸಿರ್ಲಿಲ್ಲ, ಯಾವುದೇ ರೀತಿಯಾದಂತಹ ಗಾಯಗಳಾಗಿರ್ಲಿಲ್ಲ, ಎಲ್ಲವೂ ಸಹ ಏನು ಇದಾಗಿತ್ತು. ಆದ್ರೆ ಈ ಬಾರಿ ಏನಂತಂದ್ರೆ ಆ ತೇರು ದೇವಾಲಯದ ಮುಂದೆಗಡೆನೆ ಜನರು ಇದ್ದಂತ ಸಂದರ್ಭದಲ್ಲಿ, ಅದು ಮಳೆ ಇದ್ದಂತ ಸಂದರ್ಭದಲ್ಲಿ ಎಲ್ಲ ಜನ ಸರಿದಿದ್ರು. ಈ ಒಂದು ಸಂದರ್ಭದಲ್ಲಿ ಆ ತೇರು ಬಿದ್ದಂತ ಸಂದರ್ಭದಲ್ಲಿ ನಾಲ್ವರು ಸಿಲುಕಿ ಈ ಒಂದು ಅವಘಡ ಸಂಭವಿಸಿರುವಂತದ್ದು. ವಿದ್ಯಾ, ಇದು ಏನಂತಂದ್ರೆ ಒಂದು ರೀತಿಯಾಗಿ ಭಕ್ತರಲ್ಲೂ ಸಹ ಸಾಕಷ್ಟು.
ಧನ್ಯವಾದ ಡೀಟೇಲ್ಸ್ಗೆ.